ಬಿಜೆಪಿ ಹಾಗೇನೆ ಕಾಂಗ್ರೆಸ್ ಮಧ್ಯೆ ಆಸ್ತಿ ಹೇಳಿಕೆಯ ಟಾಕ್ ವಾರ್ ತಾರಕಕ್ಕೇರಿದೆ. ಸ್ಯಾಮ್ ಪಿತ್ರೋಡ ಆಸ್ತಿ ಹೇಳಿಕೆಗೆ ಮೋದಿ ಕೌಂಟರ್ ಅನ್ನ ಕೊಟ್ಟಿದ್ದಾರೆ. ಕಾಂಗ್ರೆಸ್ ನಿಮ್ಮ ಜೀವನ ಹಾಗೇನೆ ಮರಣಕ್ಕೆ ಟ್ಯಾಕ್ಸ್ ಹಾಕುತ್ತೆ ಅಂತ ಹೇಳಿದ್ದಾರೆ. ಸ್ಯಾಮ್ ಪಿತ್ರೋಡ ಪಿತ್ರಾರ್ಜಿತ ಹೇಳಿಕೆಗೆ ಕೌಂಟರ್ ಅನ್ನ ಕೊಟ್ಟಿರೋದು ಕಾಂಗ್ರೆಸ್ ನಿಮ್ ಜೀವನ ಹಾಗೇನೆ ಮರಣಕ್ಕೆ ಟ್ಯಾಕ್ಸ್ ಹಾಕುತ್ತೆ ಅಂತ ಹೇಳಿ ಮೋದಿ ಅವರು ಹೇಳಿದ್ದಾರೆ. ಬಿಜೆಪಿ ಹಾಗೇನೆ ಕಾಂಗ್ರೆಸ್ ಮಧ್ಯದಲ್ಲಿ ಆಸ್ತಿ ಹೇಳಿಕೆಯ ಟಾಕ್ ವಾರ್ ಇದೀಗ ಎಲೆಕ್ಷನ್ ದಿನ ಹತ್ರ ಬರ್ತಾ ಇದ್ದಂತೆ ತಾರಕಕ್ಕೇರ್ತಾ ಇದೆ. ಸ್ಯಾಮ್ ಪಿತ್ರೋಡ ಆಸ್ತಿ ಹೇಳಿಕೆಗೆ ಮೋದಿ ಅವರು ಕೌಂಟರ್ ಅನ್ನ ಕೊಟ್ಟಿದ್ದಾರೆ. ಆಸ್ತಿ ಹಂಚಿಕೆ ಜಟಾಪಟಿ ಬಗ್ಗೆ ನರೇಂದ್ರ ಮೋದಿ ಅವರು ಕೌಂಟರ್ ಅನ್ನ ಕೊಟ್ಟಿರೋದು. ಬಿಜೆಪಿ ಹಾಗೇನೆ ಕಾಂಗ್ರೆಸ್ ಮಧ್ಯೆ ಮಂಗಳ ಸೂತ್ರದ ಟಾಕ್ ವಾರ್ ಕೂಡ ತಾರಕಕ್ಕೇರಿದೆ. ಪ್ರಧಾನಿ ಮೋದಿಗೆ ಮಂಗಳಸೂತ್ರದ ಬೆಲೆ ಗೊತ್ತಾ ಅಂತ ಕಾಂಗ್ರೆಸ್ ಅವರೀಗ ಪ್ರಶ್ನೆ ಮೇಲೆ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಮೋದಿ ಹೇಳಿಕೆಗೆ ಪ್ರಿಯಾಂಕ್ ಖರ್ಗೆ ಇದೀಗ ತಿರುಗೇಟನ್ನ ಕೊಟ್ಟಿದ್ದಾರೆ. ಮೋದಿ ಅವರು ಕೂಡ ಕರಿಮಣಿ ಮಾಲೀಕರಾಗಿದ್ರಲ್ವಾ? ದೇಶದ ಜನ ಆಭರಣ ಮಾರಿದ್ದು ಮೋದಿ ಮಾಸ್ಟರ್ ಸ್ಟ್ರೋಕ್ನಿಂದ, ನಿರುದ್ಯೋಗ ಸಮಸ್ಯೆಗೆ ಮೋದಿಯೇ ಕಾರಣ ಅಂತೆಲ್ಲ ಪ್ರಿಯಾಂಕ್ ಖರ್ಗೆ ಅವರು ಗಂಭೀರವಾದಂತ ಆರೋಪಗಳನ್ನ ಮಾಡಿದ್ದಾರೆ.
ಮಾರಿದ್ದು ಮೋದಿ ಅವರು ಕೂಡ ಕರಿಮಣಿ ಮಾಲೀಕರಾಗಿದ್ರಲ್ಲ, ಇವ್ರಿಗೆ ಗೊತ್ತಾ ಒಂದು ಮಂಗಳಸೂತ್ರದ ಬೆಲೆ? ಇವತ್ತು ನಮ್ಗೆ ಬಂದು ಪಾಠ ಹೇಳ್ತಾ ಇದ್ದಾರೆ ಮಂಗಳಸೂತ್ರದ ಬಗ್ಗೆ. ಹೆಂಗ್ ನಂಬ್ತಾರೆ ಜನ ಇದು? ನಮ್ಮ ದೇಶದ ಜನರು ಯಾವಾಗ ಗೊತ್ತಾ ಚಿನ್ನ ಮತ್ತೆ ಅವ್ರ ಆಸ್ತಿ ಪಾಸ್ತಿ ಮಾರಿದ್ದು ಮೋದಿ ಅವರ ಮಾಸ್ಟರ್ ಸ್ಟ್ರೋಕ್ಗಳಿಂದ. ಮಾಸ್ಟರ್ ಸ್ಟ್ರೋಕ್ಗಳು ಯಾವ್ದ್ಯಾವ್ದು? ಬೆಲೆ ಏರಿಕೆ. ಬೆಲೆ ಏರಿಕೆಯಿಂದ ಜನರು ತತ್ತರಿಸಿ ಅವ್ರು ಒಡವೆ ಮಾಡ್ಕೊಂಡಿರೋದು ನಿಜ. 45 ವರ್ಷದಿಂದ ಇರಲಾರ್ದಂತ ನಿರುದ್ಯೋಗ ಸಮಸ್ಯೆ ಇದೆ ಅಲ್ಲ, ಅವಾಗ ಯುವಕರು ಅವ್ರ ತಂದೆ ತಾಯಿಯಾರ ಜಮೀನು ಒಡವೆ ಮಾಡ್ಕೊಂಡಿದ್ದಾರೆ. ಇವತ್ತು ಏನ್ ನಡೀತಾ ಇದೆ ನಮ್ಮ ದೇಶದಲ್ಲಿ? ಎಲೆಕ್ಷನ್ ಕಮಿಷನ್ ಸುಮ್ಮನೆ ಕೂತಿದ್ದಾರೆ. ಮೋದಿ ಅವ್ರ ಭಾಷಣ ಕೇಳಿ ತಾವು, ಯಾವ ಮೋದಿ ಅವರಂತಲ್ಲ, ಬಿಜೆಪಿ ಅವ್ರು ಯಾವುದೇ ಭಾಷಣ ಕೇಳಿ, ಇನ್ಕ್ಲೂಡಿಂಗ್ ಉಮೇಶ್ ಜಾಧವ್ ಅವ್ರ ಭಾಷಣದಲ್ಲಿ ನಿರುದ್ಯೋಗ, ಬೆಲೆ ಏರಿಕೆ, ಸಮಾನತೆ, ಸ್ವಾಭಿಮಾನದ ಬದುಕು, ಬದುಕಟ್ಟುವಂತ ಯೋಜನೆಗಳು, ಏನು ನಿಮ್ಮ ಯಾವ್ದಾದ್ರು ಇರಿಗೇಷನ್ ಪ್ರಾಜೆಕ್ಟು, ಇನ್ಫ್ರಾಸ್ಟ್ರಕ್ಚರ್ ಪ್ರಾಜೆಕ್ಟು, ಇದು ಯಾವುದು ಬರೋದೇ ಇಲ್ಲ ಅವ್ರ ಬಾಯಿನಲ್ಲಿ.
ಅವ್ರ ಬಾಯಿನಲ್ಲಿ ಏನ್ ಬರ್ತದೆ, ಅವ್ರ ಭಾಷಣಗಳಲ್ಲಿ ಏನ್ ಬರುತ್ತೆ? ರಾಮ ಮಂದಿರ, ಹನುಮಾನ್ ಚಾಲೀಸ, ಸನಾತನ ಧರ್ಮ, ಪಾಕಿಸ್ತಾನ್, ಮುಸಲ್ಮಾನ್, ಘುಸ್ಪೇಟೆಯ, ಮಟನ್ನು, ಮೊಘಲ್ಲು, ರಾಹುಲ್ ಗಾಂಧಿ, ಮಲ್ಲಿಕಾರ್ಜುನ್ ಖರ್ಗೆ, ಇವೆಲ್ಲ ಪದಗಳು ನೀವು ತೆಗೆದುಬಿಟ್ರೆ ಅವ್ರಿಗೆ ಭಾಷಣನೇ ಮಾಡಕ್ ಬರೋದಿಲ್ಲ.
ಇನ್ನು ಮೋದಿ ಮಂಗಳಸೂತ್ರ ಹೇಳಿಕೆಗೆ ಡಿಕೆ ಶಿವಕುಮಾರ್ ಟಾಂಗ್ ಕೊಟ್ಟಿದ್ದಾರೆ. 2014ರಲ್ಲಿ 1 ಗ್ರಾಂ ಚಿನ್ನಕ್ಕೆ 2800 ರೂಪಾಯಿ ಇತ್ತು. ಆಗ ಮಾಂಗಲ್ಯ ಚೈನ್ ಮಾಡಿಸ್ಕೊಳ್ತಾ ಇದ್ರು. ಈಗ ಮಾಂಗಲ್ಯ ಚೈನ್ ಮಾಡಿಸ್ಕೊಳ್ಳೋದು ಕಷ್ಟ ಆಗಿದೆ ಅಂತ ಕಾಲದಲ್ಲಿ ನಾವಿದೀವಿ. ಮಾಂಗಲ್ಯ ಚೈನ್ ಮಾಡಿಸಿಕೊಳ್ಳದ ಮಟ್ಟಕ್ಕೆ ಬೆಲೆ ಏರಿಕೆ ಆಗ್ಬಿಟ್ಟಿದೆ. ಕೇಂದ್ರ ಸರ್ಕಾರ ಚಿನ್ನದ ಬೆಲೆ ಏರಿಕೆ ಮಾಡಿದೆ ಅಂತ ಡಿಕೆ ಶಿವಕುಮಾರ್ ಟಾಂಗ್ ಕೊಟ್ಟಿದ್ದಾರೆ.
10 ವರ್ಷ ಹಿಂದೆ ಈ ದೇಶದ ಪ್ರಧಾನಮಂತ್ರಿ ಮೋದಿಯವರು ಆದರು. ಆಗ ಚಿನ್ನದ ಬೆಲೆ 2800 ಇತ್ತು. ನಾವು ಮಾಂಗಲ್ಯ ಮಾಡಿಕೊಡ್ತೀವಿ, ನಾವು ಮಾಂಗಲ್ಯ ಸರ ಮಾಡಿಕೊಡ್ತೀವಿ. ಇವತ್ತು 2800 ಹೋಗಿ ಈಗ 28,000ನ ಎಷ್ಟು? 75,000 ಆಗಿದೆ. ಆ ತಾಯಿಂದಿರ ಗೋಳು ನನ್ನ ಕೈಲಿ ನೋಡೋಕೆ ಆಗ್ತಾ ಇಲ್ಲ. ನನ್ನಂಥವನು ಈ ಸಮಾಜವನು ಮೋದಿ ಸರ್ಕಾರದಲ್ಲಿ ನಾವೇನೋ ನಮಗೆ ಆ ಮಾಂಗಲ್ಯ ಸನ ಮಾಡ್ಕೊಳ್ಳೋಂಥ ಒಂದು ಭಾಗ್ಯ ನಮಗೆ ದೇವ್ರು ಕಲ್ಪಿಸ್ಕೊಟ್ಟಿದ್ದಾನೆ. ಆ ದೇವ್ರು ಕಲ್ಪಿಸ್ಕೊಟ್ಟಿದ್ದ ಇದು ಭಾಗ್ಯನ ಇವತ್ತು ನಮ್ಮ ಕೈಯಲ್ಲಿ ಮಾಡೋಕ್ಕಾಗದೆ ಒಂದು ಮಾಂಗಲ್ಯನೂ ಕೂಡ ತಗೊಳ್ಳೋಕ್ಕೆ ನಮ್ಮ ಜನರಿಗೆ ಈ ಮೋದಿ ಸರ್ಕಾರದಲ್ಲಿ ಆಗ್ತಾ ಇಲ್ವಲ್ಲ ಅಂತ ಹೇಳಿ ನೋವಿನಿಂದ ಇವತ್ತು ನಾನು ಈ ಪಕ್ಷದಲ್ಲಿ ಇರೋದು ಸರಿ ಇಲ್ಲ. ಬಡವರ ಪರವಾಗಿ ಏನಾದ್ರು ಇತ್ತು ಅಂದರೆ ಎಷ್ಟೋ ಹೆಣ್ಮಕ್ಳು ನಾನು ನೋಡಿದ್ದೇನೆ, ನನ್ನ ಅಂಗಡಿಗಳಲ್ಲೂ ನಾನು ಸರ ಮಾಡ್ತಾ ಇದ್ದೀನಿ. ಈಗ 2-2 ಸಾವಿರ ರೂಪಾಯಿ ಕೊಡ್ತಾ ಇದ್ದೀರಿ, ತಿಂಗಳಿಗೆ ಒಂದು 5-5 ಸಾವಿರ ರೂಪಾಯಿ ಜನರಿಗೆ ಉಳಿಸ್ತಾ ಇದ್ದೀರಿ. ಅದರಿಂದ ಅಟ್ಲೀಸ್ಟ್ ಬಂದು ಇವತ್ತು ನಮ್ಮ ಸಮುದಾಯದ ಅಂಗಡಿಗಳಿಗೆ ಬಂದು ಏನೋ ಸಣ್ಣ ಪಣ್ಣ ಬಂದು ಒಂದು ಮಾಂಗಲ್ಯಾರು ಮಾಡ್ಕೊಳ್ತಾ ಇದ್ದಾರೆ. ಇಂಥ ಅವಕಾಶ ಕಾಂಗ್ರೆಸ್ ಪಕ್ಷ ಮಾಡಿಕೊಟ್ಟಿದೆ. ಬಿಜೆಪಿ ಇಂಥ ಒಂದು ತೀರ್ಮಾನನೂ ತೆಗೆದುಕೊಳ್ಳಿಲ್ಲ. ನಾನು ಈ ಕಾಂಗ್ರೆಸ್ ಪಕ್ಷದಲ್ಲಿ ಇರದೇ ಸರಿ ಅಂತ ತೀರ್ಮಾನ ಮಾಡಿ ಇವತ್ತು ನಂಜುಂಡಿಯವರು ನಮ್ಮ ಪಕ್ಷಕ್ಕೆ ನಿಮ್ಮೆಲ್ಲರ ವಿಶ್ವಾಸದಿಂದ ಇವತ್ತು ಸೇರಿದ್ದಾರೆ. ಅವರಿಗೆ ಮತ್ತೊಮ್ಮೆ ನಾನು ಈ ಸಂದರ್ಭ.